ಬಾಳೆಪುಣಿ ಗ್ರಾಮದ ಕಣಂತೂರು ಧರ್ಮರಸು ಶ್ರೀ ತೊಡಕುಕ್ಕಿನಾರ್ ಕ್ಷೇತ್ರದ ಮುಂಭಾಗದ ಸಂಪಿಗೆದಡಿ ಗದ್ದೆಯಲ್ಲಿ ಶ್ರೀ ವೈದ್ಯನಾಥ ಸೇವಾ ಸಂಘವು ಪ್ರತಿ ವರ್ಷ ಆಯೋಜಿಸುವ ಎಂಟನೇ ವರ್ಷದ ಕೆಸರ ಕಂಡುಡು ಬಿರ್ಸೆರೆ ಕೂಟ ಭಾನುವಾರ ನಡೆಯಿತು. ಕಾರ್ಯಕ್ರಮದ ಉದ್ಘಾಟನೆ ಬಳಿಕ ಅತಿಥಿ ಗಣ್ಯರು ಶುಭಾಶಯಗಳನ್ನು ಕೋರಿದರು. ನಂತರ ಕೆಸರ ಕ್ರೀಡೆಗಳು ಎಲ್ಲರ ಗಮನ ಸೆಳೆದವು. ಕ್ಷೇತ್ರದ ಆಡಳಿತ ಮುಕ್ತಸ್ಥರಾದ ದೇವಿ ಪ್ರಸಾದ್ ಪೊಯ್ಯತ್ತಾಯ, ಸುಬ್ರಹ್ಮಣ್ಯ ಭಟ್ ಬೆಳ್ಳೇರಿ, ಪದ್ಮನಾಭರಯ್ಯಾನೆ ಮಂಜು ಭಂಡಾರಿ, ಶಂಕರ್ ಮೋಹನ್ ಪೂಂಜಾ, ರಾಜೀವ್ ಶೆಟ್ಟಿ, ಶೈಲೇಂದ್ರ ಭರತನಾಯಕ್, ಸಂತೋಷ್ ಕುಮಾರ್ ರೈ ಬೋಳಿಯಾರ್, ರಮೇಶ್ ಚಕ್ರಕೋಡಿ, ಪ್ರಶಾಂತ್ ಕಾಜವ, ರಾಧಾಕೃಷ್ಣ ರೈ ಉಮಿಯಾ, ರತ್ನಾಕರ್ ರೈ ಕಾಯರು, ಶೀನ ಶೆಟ್ಟಿ, ಕೃಷ್ಣಮೂಲ್ಯ, ಶ್ರೀನಾಥ್ ಕೊಂಡೆ, ಶ್ರೀಮತಿ ಗೀತಾ ಭಂಡಾರಿ ಮುಂತಾದವರು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರೆ, ಸಮಾರೋಪ ಸಮಾರಂಭದಲ್ಲಿ ಮನಮೋಹನ್ ಕೊಂಡೆ ಕುವೆತ್ತಬೈಲು, ಜಗದೀಶ್ ಆಳ್ವ ನಾರೆಗುತ್ತು, ನಾರಾಯಣಯ್ಯ ಮೂಳೂರು, ಶ್ಯಾಮ್ ಸುಂದರ್, ಡಾಕ್ಟರ್ ಹರಿಕಿರಣ್ ಬಂಗೇರ, ಶಿವಪ್ರಕಾಶ್, ಅರುಣಾಕ್ಷ ಕಾಯರಗುಳಿ, ಜಯರಾಮ್ ಶೆಟ್ಟಿ ಕಂಬಳಪದವು, ಪ್ರವೀಣ್ ಶೆಟ್ಟಿ ಪಾದೆ, ಶ್ರೀಮತಿ ಭಾರತಿ, ಶ್ರೀಮತಿ ವಿದ್ಯಾ ಬಾರಿಕೆ, ಸೀತಾರಾಮ್ ಗಟ್ಟಿ ಕಣಂತೂರು ಮುಂತಾದವರು ಪಾಲ್ಗೊಂಡರು. ವಿಜೇಶ್ ನಾಯಕ್ ನಡಿಗುತ್ತು, ಚಂದ್ರಶೇಖರ ಆಳ್ವ ಮುಂಡಾಜೆ, ಎಂಜಿ ಪ್ರಸಾದ್, ಯೋಗೀಶ್ ಆಚಾರ್ಯ, ಉಗ್ಗಪ್ಪ ಮಾಣಾಯ್, ಕಿರಣ್ ರಾಜ್ ಶೆಟ್ಟಿ ಕುರ್ಮಾನ್, ರವಿರಾಜ್ ಪಾರಿಕೆ, ಸುರೇಶ್ ಕುಂಡೆ ಕುವೆತ್ತಬೈಲ್, ದಕ್ಷಿತ್ ಶೆಟ್ಟಿ, ಸತೀಶ್ ಜೋಗಿ, ವಿಕ್ಟರ್ ಡಿಸೋಜಾ, ನವೀನ್ ಚಂದ್ರ, ಇಸ್ಮಾಯಿಲ್ ತೋಟಾಲು, ಬಿ ಕೃಷ್ಣ ನಡಕ, ಶ್ರೀಮತಿ ಪ್ರಭಾವತಿ, ಶ್ರೀಮತಿ ವಿಜಯಲಕ್ಷ್ಮಿ, ವಿಜಯ್ ಡಿಸೋಜ ಮುಂತಾದವರು ಸಹಕಾರವಿತ್ತರು.
ಓಂ ಶ್ರೀ ಮಂಜುನಾಥ ನಮಃ. ಇನಿ ತುಳುನಾಡದ ಸಂಸ್ಕೃತಿದ ಲೆಕ್ಕನ ಒಂಜಿ ಕಾರ್ಯಕ್ರಮ ಬಾರಿ ಪೊರ್ಲುದ ಕಾರ್ಯಕ್ರಮ ಒಂದುಂಡು. ಎಂಕ್ಲು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆದ ಅಕ್ಲ್ನ ಪುದರ್ನ ಸೇರ್ಸೊಂದು ಈ ಒಂಜಿ ಕಾರ್ಯಕ್ರಮವನ್ನು ಮಲ್ತೊಂದುಲ್ಲೆರ್. ಈ ಒಂಜಿ ಪುಣ್ಯ ಭೂಮಿಡ್ ಇಂಚಿನ ಒಂಜಿ ಕಾರ್ಯಕ್ರಮ ಕಾರ್ಯಕ್ರಮಡ್ ಭಾಗವಹಿಸೋಣ ನಮ್ಮ ಮಾತೆರ್ನಲ ಒಂಜಿ ಪುಣ್ಯದ ಕೆಲಸ ಪಂಡದ ಎಂಕ್ ಹೆಮ್ಮೆ ಆವೊಂದುಂಡು. ಅಂಚನೆ ಮುಲ್ತ ಸಂಘಟನೆದ ಕೆಲ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸೇರಿಸೋಣ ಜೊತೆಟ್ ನಮ್ಮ ಕ್ಷೇತ್ರದ ಧರ್ಮಾಧಿಕಾರಿಗಳು ಪರಮ ಪೂಜ್ಯ ಶ್ರೀ ಡಿ ವೀರೇಂದ್ರ ಹೆಗ್ಡೇರ್ನ ಅಂಚನೆ ಅಮ್ಮನ ಒಂಜಿ ಆಶೀರ್ವಾದ ಸದಾ ಮಕ್ಕಳ ಮಾತೆರೆಗಳ ಇಪ್ಪಡು ಪಂಡದ ಈ ಸಂದರ್ಭ ಕೇನೋನು.
ಎಕಡೆ ಪನ್ಲೆಕನೆ ಬೆನ್ನಿ ಬೆನ್ಪಿ ನಮ್ಮ ಸಂಪ್ರದಾಯ. ಬೆನ್ನಿ ಬೆಂದಿನಕಲು ನಮ್ಮ ಸುಗ್ಗಿ ಆಟಿ ಆಟಿದ ಬೊಕ್ಕ ಅರೆಗಾಲ ಪಂಡದುಂಡು. ಆಟಿದ ಬೊಕ್ಕ ಅರೆಗಾಲಗೆ ಅಂಚ ಸೋನಡ್ದು ಬೊಕ್ಕ ಸೋನಡ್ದು ಬೊಕ್ಕ ಅರೆಗಾಲ ಆಪುಂಡು. ಆಟಿದ ದುಂಬು ಮರಿಯಾಲ ಆಪುಂಡು. ಕಾರ್ತಿಲ ಕಡೆಗೆ ಮರಿಯಾಲ, ಸೋನ ಕರಿ ಬೊಕ್ಕ ಅರೆಗಾಲ ಅಂದು. ಅಂಚ ಅರೆಗಾಲದ ಈ ಪೊರ್ತುಡು ನಮ್ಮ ಪೊರ್ಲಕಂಠದ ಸುಗ್ಗಿದ ಪೊರ್ತುಡು ಒಂಜಾತ್ ಬೆನ್ನಿ ಬೆನ್ಪ ಬಾರು ಬರ್ಪುಂಡು. ಅವೇನು ಯುಗಾದಿ ನಮ್ಮ ಬಿಸೋದ ಪೊರ್ತುಡು ಅವೇನು ಇಲ್ಲದ ಜಾಲಕ್ಕಂತದ್ದು ಆ ತುಪ್ಪದ ರಾಶಿ ಪಾಡು. ಆ ತುಪ್ಪದ ಮನೆ ಪಂಡದಂಡ ನಮ್ಮ ತುಳು ಅಪ್ಪೆನ ಎತ್ತರದ ಸಿರಿತ ಮಟ್ಟೆಲ್ಡು ನಂಗೆ ಅಷ್ಟ ಐಶ್ವರ್ಯ ಭಾಗ್ಯలను ಕೊರ್ಪುಂಡು. ನಂಚ ಸಿರಿ ಬಂಗಾರದ ತುಪ್ಪೆನು ಕೊರ್ನಂಚಿನ ಈ ಒಂಜಿ ಕಂಡಡು ಆ ಕಂಡಡು ನಮ್ಮ ಗೊಬ್ಬುನಿ ಆ ಗೊಬ್ಬುದ ಬೊಕ್ಕ ಇಟ್ಟು ಬುಳೆಚಿಲು ಕೂಡ ಬಾರು ಬುಳೆಪ ನಮ್ಮ ಅಂಚಿನ ಪೊರ್ಲ ಕಂಡದ ಸಂಪ್ರದಾಯ ನಿನಿತಾನಿ ಪೊರ್ಲುಡು ಮನ್ಪತುಡು.
ಅಕ್ಕಿನಾರೆ ಉಳ್ಳಾಲ್ದಿ ಬಂಟಜಾವದ ರುಗ್ಗಾಯ ಅಂಚನೆ ಮಾತಾ ಪರಿವಾರದ ಇಲುವೆಗೆ ಸಾಷ್ಟಾಂಗ ನಮಸ್ಕಾರ ಅಡ್ಡಬುರೊಂದು ಇನಿ ನಡಪುಣ ಈ ಕೆಸರುಗದ್ದೆ ಕಂಡೋಡು ಪಂಡ ದುಂಬುದಿಂಚಿನ ಈ ಒಂಜಿ ಕೆಸರ್ದ ಕಂಡೋಡು ಬೂರ್ನ ನಮ್ಮ ವಾ ರೋಗ ಇತ್ತಿನಲ್ಲ ಪೋಪುಣು ಪನ್ಪುನ ನಮ್ಮ ಒಂಜಿ ನಂಬಿಕೆ. ಅಂಚನೆ ಈ ವೈದ್ಯನಾಥನ ಈ ಸನ್ನಿಧಿದ ಈ ಮಣ್ಣಿಡು ಏರು ಮಾತ ಕೆಸರ್ಡ್ ಬೂರ್ದು ಕೆಸರು ಮಲ್ತವನರ ಅಕಲ್ನ ಮಾತ ಚರ್ಮ ರೋಗಲ ನಿವಾರಣೆ ಆಪುಂಡು. ಆ ವೈದ್ಯನಾಥ ಸ್ವಾಮಿನ ಮಾತೆರೆಗಳ ಆರೋಗ್ಯ ಸುಖ ಶಾಂತಿ ನೆಮ್ಮದಿನ ಕೊರಡು ಪನ್ಪುಣ ಪನೊಂದು.
ಕಣಂತೂರು ತೊಡೋಕಿನಾರ್ ದೇವಸ್ಥಾನದ ಎದುರು ಆಪುನ ಕೆಸರ್ದ ಕೂಟ, ಜವನೆರ್ನ ಕೆಸರ್ದ ಕೂಟ. ಈ ಕೂಟ ಮುಲ್ಪದ ಜೋಕ್ಲೆಗ್ ಜವನೆರ್ಗ್ ಈ ಕಂಡದ ಬಗ್ಗೆ ಗೊತ್ತಿಜ್ಜಂದೆದ್ದಾತ್ರ ಇತ್ತೆ ಜೋಕ್ಲೆಗ್ ನೆತ್ತ ಬಗ್ಗೆ ಅನುಭವ ಕಡಿಮೆ ಉಂಡು. ಅಂಚಾದ್ ಇಂಚಿನ ಒಂಜಿ ಲೇಸ್ ಮಂತಂದಂಡ ಜೋಕ್ಲೆಗ್ಲ ಕೆಸರು ಇಂಚಿನ ಕೆಸರು ನಲ್ತುಂಡ ದಾನೆ ಆಪುಂಡು, ಕೆಸರು ಮನ್ಪುನ ಬೇಲೆ ಏತ್ ಬಂಗುಂಡು ನೆತ್ತ ಅನುಭವಲ ಆಪುಂಡು. ಅಂಚಿನ ಪೂರ ಒಟ್ಟು ಸೇರ್ದು ಮೂಲೊಂಜಿ ಎಡ್ಡೆ ಆರೋಗ್ಯಕರ ವಾತಾವರಣ ನಿರ್ಮಾಣ ಆಯೆರೆ ಸಾಧ್ಯ ಉಂಡು.
ನಮಸ್ಕಾರ. ಶ್ರೀ ವೈದ್ಯನಾಥ ಸೇವಾ ಸಂಘ ಬೊಕ್ಕ ಶ್ರೀ ಕ್ಷೇತ್ರ ಕಣಂತೂರು ಆಡಳಿತ ಸಮಿತಿ ಅಂಚನೆ ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮುಡಿಪು ವಲಯ ಈ ಮೂಜಿ ಸಂಸ್ಥೆಗಳನ್ನ ಸೇರಿಗೆಡು ಎಣ್ಮನೆ ವರ್ಷದ ಕೆಸರದ ಕಂಡೋಡು ಬಿರ್ಸೆರೆ ಕೂಟ ಪನ್ಪುನ ಗೊಬ್ಬುನೆಂಕುಲು ಆಯೋಜನೆ ಮಾಡ್ತದೆ. ಇದರ ಮುಖ್ಯ ಉದ್ದೇಶ ಎಂಜಿನ ಪಂಡ ಇತ್ತೆ ಬೆನ್ನಿದ ಸಂಸ್ಕೃತಿ, ಕೃಷಿ ಸಂಸ್ಕೃತಿ ಕಣ್ಮದೆ ಒಂದುಂಡು. ಮುಖ್ಯವಾದ ಜೋಕ್ಲೆಗ್ ಈ ಮಣ್ಣದ ಒಂಜಿ ಸಂಸ್ಕೃತಿ ದೂರ ಒಂದುಂಡು. ಆ ಮಣ್ಣು ಸಂಸ್ಕೃತಿ ಸಂಸ್ಕೃತಿ ಜೋಕುಲು ದೂರ ಒಂದುಲ್ಲೆರ್. ಅಕ್ಲೆಗ್ ಮಣ್ಣದ ಪೊಳಬು ಕೊರ್ಪುನ ಬಗ್ಗೆ ಅಕ್ಲೆ ಮಣ್ಣದ ಸಂಸ್ಕೃತಿ ತೆರಿಪಾವನ ತ ಒಂಜಿ ಉದ್ದೇಶಡು ಮಾತ ಜೋಕ್ಲೆನ್ ಒಟ್ಟು ಸೇರ್ಸೋದು, ಅಂಚನೆ ಜವರಿಯನ್ನು ಒಟ್ಟು ಸೇರ್ಸೋದು ಈ ಒಂಜಿ ಗೊಬ್ಬು ಎಂಕುಲು ಎಣ್ಮನೆ ವರ್ಷ ಈ ಸರ್ತಿ ಎಣ್ಮನೆ ವರ್ಷ ಆಯೋಜನೆ ಮಲ್ತೊಂದುಲ್ಲ. ಊರ್ದ ಮಾತ ಆಂಜೋಲು ಪೊಂಜೋಲು ಜೋಕ್ಲು ಈ ಒಂಜಿ ಲೇಸುಡು ಪಾಲ್ ಪಡೆ ಪಟ್ಟೊಂದುಲ್ಲ ಪಾಲ್ ಪಡೆಯೊಂದುಲ್ಲೆರ್.
Mangalore ವಿಶ್ವವಿದ್ಯಾನಿಲಯದ ಇತಿಹಾಸ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಕೆಲಸವನ್ನು ಮಾಡ್ತಾಯಿದ್ದೀನಿ. ಬಟ್ ನಾನು ಇಲ್ಲಿ ಬಂದ ಉದ್ದೇಶ ಏನಂತಂದರೆ, Mangalore ಒಂದು ವಿಶ್ವವಿದ್ಯಾನಿಲಯದಲ್ಲಿ ಇತಿಹಾಸ ವಿಭಾಗದ ಒಂದು ಪ್ರಾಧ್ಯಾಪಕನಾಗಿ ಅಲ್ಲಿ ತುಳುನಾಡಿನ ಬಗ್ಗೆ ಒಂದು ಪೇಪರನ್ನು ಮಾಡುವಂಥ ಸಂದರ್ಭದಲ್ಲಿ ನನಗೆ ಏನಾಯಿತು ಅಂತಂದರೆ, ಇಲ್ಲಿ ಬಗ್ಗೆ ತಿಳ್ಕೋಬೇಕು, ಯಾಕಂದರೆ ಇಲ್ಲಿ ನೆಲೆಯ ಸಂಸ್ಕೃತಿಯ ಬಗ್ಗೆ ತಿಳ್ಕೋಬೇಕು ಅನ್ನೋ ಒಂದು ಹುಮ್ಮಸ್ಸು ಜಾಸ್ತಿ ಆಯಿತು. ಹಾಗಾಗಿ ನಾನು ಇಲ್ಲಿಯ ನನ್ನ ಹೆಂಡತಿ ಮತ್ತು ನನ್ನ ಸ್ನೇಹಿತೆಯ ಒಂದು ಪರವಾಗಿ ಕರೆ ಕೊಟ್ಟಂಥ ಸಂದರ್ಭದಲ್ಲಿ ಇಲ್ಲಿ ಬಂದು ಭಾಗವಹಿಸಿದ್ದೀನಿ. ತುಂಬ ಖುಷಿ ಆಗ್ತಾಯಿದೆ. ಯಾಕಂದರೆ ಇಲ್ಲಿ ತುಳುನಾಡಿನ ಒಂದು ಕಲ್ಚರ್ ಬಗ್ಗೆ ನೋಡಿದಂಥ ಸಂದರ್ಭದಲ್ಲಿ ಫಿಲಮ್ಗಳಷ್ಟೇ ನೋಡ್ತಾ ಇದ್ದೆ, ಬಟ್ ಇಲ್ಲಿ ಸ್ಥಳೀಯವಾಗಿ ಭಾಗವಹಿಸಿ ನಾನು ಇದನ್ನೆಲ್ಲ ನೋಡೋ ಸಂದರ್ಭದಲ್ಲಿ ತುಂಬ ಖುಷಿ ಆಗ್ತಾಯಿದೆ ನನಗೆ. ಯಾಕಂದರೆ ಇಲ್ಲಿಯ ಒಂದು ಸಂಸ್ಕೃತಿ, ತುಳುನಾಡಿನ ಒಂದು ಆರಾಧನೆ, ಹಾಗೆ ದೇವರ ಒಂದು ಇದನ್ನು ನೋಡಿದ ಸಂದರ್ಭ ತುಂಬ ಖುಷಿ ಆಗ್ತಾಯಿದೆ.
ವೈದ್ಯನಾಥ ಸೇವಾ ಸಂಘ ಅವೇ ರೀತಿಡ್ ಶ್ರೀ ಕ್ಷೇತ್ರ ಧರ್ಮಸ್ಥಳ ಬಾಳೆಪುಣಿ ಕೂಟದ ಒತ್ತು ಸೇರ್ಮೆಡಾದುಂಡು ಮುಲ್ಪೊಂಜಿ ಕೆಸರ್ದ ಕಂಡಡು ಬಿರ್ಸೆರೆ ಕೂಟ ಪನ್ಪುನ ಒಂಜಿ ಕಾರ್ಯಕ್ರಮ ಮುಲ್ಪ ಎಡ್ಡೆ ರೀತಿಡ್ ಆಯೋಜನೆ ಮಲ್ತುಲ್ಲೆರ್. ಅಪಗ ಇತ್ತದ ಈ ಸಮಾಜ ನನ್ನಗ ದುಂಬುದ ಕಾಲಘಟ್ಟಗ್ಲ ಇತ್ತದ ಮಸ್ತ್ ವ್ಯತ್ಯಾಸ ಉಂಡು. ದುಂಬು ನನ್ನಗ ಕೆಸರಡೆ ಮಾತೆರ್ಲ ಕೆಲಸ ಮಲ್ತದೆ ಬೆನೊಂದು ಇತ್ತಿನ ಒಂಜಿ ಪರಿಸ್ಥಿತಿ ನಾಂಡ ಇತ್ತದ ಜೋಕ್ಲೆಗ್ ಆ ಕೆಸರು ಎಂಚ ನನ್ಪುನ ಅತನಾಂಡ ಒಂಜಿ ಕಂಡಡೆ ಎಂಚ ಬೇಲೆ ಮಲ್ಪುನ ಅನ್ಪುನ ವಿಷಯ ಎಲ್ಲ ಗೊತ್ತಿಜ್ಜಂದಿನ ಒಂಜಿ ಪರಿಸ್ಥಿತಿ ಉಂಡು. ಅಪಗ ಆ ಒಂಜಿ ಕೆಸರ್ದ ಒಂಜಿ ಐಟ್ ಉಪ್ಪುನಂಚಿನ ಮರ್ದದ ಗುಣ ಆವಡ್ ಅತ್ತನಾಂಡ ಬೇತೆ ಎಂಚಿನಾಂಡಲ್ಲ ನಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟನಂಚಿನ ರೀತಿಡ್ ಕೆಸರ್ದ ಒಂಜಿ ಪ್ರಯೋಜನ ಎಂಚಿನ ಉಂಡು ನನ್ಪುನೇನು ಇತ್ತೆದ ಒಂಜಿ ಪೀಳಿಗೆಗೆ ತೆರಿಪಾರೆ ಬೋಡಾದ ಅದನ್ನು ಮಾತಾ ತಿಕ್ಕಡ್ಲ ಇಂಚಿನ ಒಂಜಿ ಕೆಸರ್ದ ಕಂಡಡು ಒಂಜಿ ದಿನತ ಒಂಜಿ ಕುಸಲ್ದ ಗೊಬ್ಬಾದುಪ್ಪು ಹಲವು ಕಾರ್ಯಕ್ರಮನ ಆಯೋಜನೆ ಮಲ್ತದ. ಆ ಮುಟ್ಟ ಆ ಮಟ್ಟಡ್ ಸಮಾಜಗ್ ಎಡ್ಡೆ ಒಂಜಿ ಕೆಲಸ ಕಾರ್ಯ ಮಲ್ಪೆರೆ ಸಾಧ್ಯತೆ ಆವೊಂದುಂಡು.